ರೀ ಮಿಸ್ಟರ್, ಇಲ್ಲಿ ಈ ಊರಿನ ಶ್ರೀಮಂತ ಸಾಹುಕಾರ ಜಯರಾಜ್ ಅವರ ಜಮೀನು ಎಲ್ಲಿ ಬರುತ್ತೆ?
ಯಾರ ಹೊಲ ಮೇಡಮ್? ಜಯರಾಜ್ ಅವ್ರ ಹೊಲನ? ನಮ್ಮ ಹೊಲದ ಪಕ್ಕನೇ ಇದೆ, 300 ಎಕರೆ ಹೊಲ.
ಏ ಶಂಕರ್, ಏನು ನೀನಿಲ್ಲಿ?
ಏ
ಏನಿದು ನಿನ್ನ ವೇಷ?
ಶೀಲಾ,
ಕೈಯಲ್ಲಿ ಸಲಿಕೆ, ಹುಟ್ಟಿರೋದು ಲಪಾಟಿ.
ಶೀಲಾ ನೀನಿಲ್ಲಿ? ಇದು ಕನಸು ನನಸು ಒಂದು ಗೊತ್ತಾಗ್ತಿಲ್ಲ.
ಶಂಕರ್, ಇದೇ ನಮ್ಮೂರು. ಈ ಊರಿನ ಜಯರಾಜ್ ಸಾಹುಕಾರ ನನ್ನ ಸ್ವಂತಣ್ಣ. ಹೌದು, ನೀನು?
ನಂದು ಇದೇ ಊರು, ಇದೇ ನಮ್ಮ ಹೊಲ. ನಮ್ಮ ಅಣ್ಣ ಅತ್ತಿಗೆ ಬರ್ತೀನಿ ಅಂತ ಹೇಳಿದ್ರು, ಕೆಲಸ ಮಾಡ್ತಾ ಇದ್ದೆ.
ಅಬ್ಬಾ, ಎಂತ ಆಶ್ಚರ್ಯ ನೋಡ್ತೀಯಾ ಶಂಕರ್, ನಮ್ಮಿಬ್ಬರದ್ದು ಒಂದೇ ಊರಾದ್ರೂ ಗೊತ್ತೇ ಆಗ್ಲಿಲ್ಲ ನೋಡು. ಆದ್ರೂ ನಮ್ಮ ಪ್ರೀತಿ ಮುರಿದೇ ಬಿಡ್ತು ಅಂತ ಅಂದ್ಕೊಂಡಿದ್ದೆ. ಆದ್ರೆ ಆ ದೇವ್ರು ಮತ್ತೆ ನಮ್ಮನ್ನ ಒಂದುಗೂಡಿಸಿದ. I love you Shankar, I love.
ಬೇಡ ಶೀಲಾ, ಬೇಡ. ಇನ್ ಮುಂದೆ ನಮ್ಮ ಪ್ರೀತಿ ಮುಂದುವರಿಯಕ್ಕಾಗೋದಿಲ್ಲ.
ಏ ಶಂಕರ್, ಏನ್ ಮಾತಾಡ್ತಿರುವೆ?
ಹೌದು,
ನಮ್ಮ ಪ್ರೀತಿ ಬಗ್ಗೆ ಏನೇನು ಆಸೆ, ಎಷ್ಟೆಷ್ಟೋ ಕನಸು ಕಟ್ಕೊಂಡಿದ್ವು ಅಂತ ಗೊತ್ತಲ್ಲ ನಿನಗೆ.
ಆಸೆ ಕನಸು ಕಟ್ಕೊಂಡಿದ್ದೀವಿ ನಿಜ, ಆದ್ರ ಆಗ ನಾನ್ಯಾರು ನೀನ್ಯಾರು? ಈ ನಿಸರ್ಗವೇ ನಮ್ಮಿಬ್ಬರ ಪ್ರೇಮಕ್ಕೆ ಮಿಲನ ಹಾಡಿತ್ತು. ಆದ್ರೆ ಈಗ ನೀನು ಈ ಊರಿನ ಆಗರ್ಭ ಶ್ರೀಮಂತನ ತಂಗಿ, ಸಿರಿ ಸಂಪತ್ತಿನ ಸುಕುಮಾರಿ, ಅಷ್ಟೇ ಯಾಕೆ ಈ ಊರಿನ ಯುವರಾಣಿ ಅಂತಾದ್ರಾಗ ನಿನ್ನನ್ನು ನನ್ನ ಮನೆ ಕರ್ತಂದು ನಾನ್ಯಾವ ಪಾಪ ಕಟ್ಕೊಳ್ಳಿ? ಬೇಡ, ಅದು ಸಾಧ್ಯನೇ ಇಲ್ಲ.
ಅಂದ್ರೆ ನಿನಗೆ ನನ್ನನ್ನ ಸಾಕ್ಲಿಕ್ಕೆ ಆಗೋದಿಲ್ಲ ಅಂತ ನೇರವಾಗೇ ಹೇಳ್ತಾ ಇದ್ದೀಯಾ? ಅಷ್ಟಕ್ಕೂ ಮುಂಚೆ ನಾವಿಬ್ರು ಹೇಗಿದ್ವೋ ಹಾಗೆ ಇದ್ದು ಬಿಡೋಣ. ಸಿಟಿಯಲ್ಲಿ ನನಗೆ ಯಾವ ಆಸ್ತಿನೂ ಬೇಡ, ಶ್ರೀಮಂತಿಕೆನೂ ಬೇಡ, ಈಗಲೇ ಹೋಗ್ಬಿಡೋಣ.
ಬೇಡ ಶೀಲಾ, ನಾನೊಬ್ಬ ಬಡ ರೈತನ ತಮ್ಮ, ಮೇಲಾಗಿ ನನಗೆ ನೌಕರಿನೂ ಇಲ್ಲ. ಅಷ್ಟೇ ಯಾಕ, ಹರುಕ್ ಚಪ್ಪರದಲ್ಲಿ ಬಾಳೆ ಮಾಡಿ ಕಟಕ್ ರೊಟ್ಟಿ ಖಾರ ತಿಂದು ಬದುಕೋ ಜನ ನಾವು. ನೀನು ಸುಖದ ಸುಪ್ಪತ್ತಿಗೆಯಲ್ಲಿ ಮೆರೆದಾಡು ಮಹಾರಾಣಿ. ನನ್ನಂತ ಬಡವನ ಗೊಡಿಸಲು ನರಕಕ್ಕೆ ಬಂದು ಯಾಕೆ ಪಾಪ ಕಟ್ಕೊಳ್ತೀಯ? ನಾನ್ಯಾವ ಪಾಪ ಕಟ್ಕೊಳ್ಳಿ? ಬೇಡ, ದಯವಿಟ್ಟು ಬೇಡ.
ನೋಡು ಶಂಕರ್, ಇದೀಗ ತಾನೇ ನಮ್ಮಿಬ್ಬರ ಬಿಕಾಂ ಮುಗಿದಿದೆ. ಹೇಗೋ ನಮ್ಮಿಬ್ಬರಿಗೂ ನೌಕರಿ ಆಯ್ತಂದ್ರೆ ನಾನು ಮೇಲು, ನೀನು ಕೀಳು ಅನ್ನೋ ಭ್ರಮೆನೇ ಇರೋದಿಲ್ಲ. ಏನಂತೀಯ?
ನೀ ಹೇಳೋದು ನಿಜ, ಆದ್ರೆ ನಮ್ಮಿಬ್ಬರ ಪ್ರೇಮಕ್ಕೆ ನಿಮ್ಮಣ್ಣ ಒಪ್ಕೊಳ್ತಾನ ಎಂಬುದನ್ನ ನೀನು ಅರಿತುಕೋ. ಯಾಕಂದ್ರ ಬಡವರನ್ನ ಕಂಡ್ರೆ ತನ್ನ ಕಾಲ ಕಸಕ್ಕಿಂತಲೂ ಕೀಳಾಕಣವ ನಿಮ್ಮಣ್ಣ ನಮ್ಮಿಬ್ಬರ ಪ್ರೇಮವನ್ನು ಅರಿತುಕೊಳ್ತಾನೆ ಎಂಬುದನ್ನ ನೀನು ಅರಿತುಕೋ.
ಆ ಕೆಲಸವನ್ನ ನನಗ್ ಬಿಡು ಶಂಕರ್, ಮತ್ತೆ ಯಾಕೆ ತಡ ಮಾಡುವೆ? ಈ ಹಸಿರು ವನ ಸಿರಿಯಲ್ಲಿ ತಂಗಾಳಿ ತೂಗಿ ತೂಗಿ ಹತ್ತಿರ ಸೇರಿಸಿ ಮಿಲನವನ್ನ ಅನುಭವಿಸಿದಂತೆ ಭಾಸವಾಗ್ತಾ ಇದೆ. ತಡ ಯಾಕೆ ಮಾಡುವೆ? ಕೈಗೂಡಿಸು ಒಂದು ಗಾನವ.
ಸಂಗಾತಿ ಸಂಪ್ರೀತಿ ಸಂಗಾತಿಯೇ. ಸಂಗಾತಿ ಸಂಗಾತಿ ನೀನೆ ನನ್ನಯ ಗಮನ, ಜೊತೆಗಾತಿ ಜೊತೆಗಾತಿ ಮಧುರ ರಮ್ಯ ಮಿಲನ. ಉಸಿರಲ್ಲಿ ನೀನಿರುವೆ, ನನ್ನಲ್ಲಿ ತುಂಬಿರುವೆ, ನೀನೆ ನನ್ನಯ ಜೀವನ, ಸಾಗಲಿ ಸುಖ ಪಯಣ. ಸಂಗಾತಿ ಸಂಪ್ರೀತಿ ಸಂಗಾತಿ ಸಂಪ್ರೀತಿ. ನೀ ನಡೆವ ಹಾದಿಗೆ ಹೂರಾಶಿ ಚೆಲ್ಲುವೆ, ಜೀವನದಿ ಸಂತೋಷವನ್ನು ಎಂದೆಂದು ನೀಡುವೆ, ನಿನಗಾಗಿ ಪ್ರಾಣವ ಕೊಡುವೆ ನನ್ನಾಣೆಗೂ, ನಿನಗಾಗಿ ಪ್ರಾಣವ ಕೊಡುವೆ ನನ್ನಾಣೆಗೂ. ಯುಗವಿರಲಿ ಯುಗ ಬರಲಿ, ಪ್ರತಿಕ್ಷಣವೂ ನೆನಪಿರಲಿ, ನಿನಗಾಗಿ ಕಾಯುವೆ, ನಿನಗಾಗಿ ಕಾಯುವೆ.
ಸಂಗಾತಿ ಸಂಗಾತಿ ನೀನೆ ನನ್ನಯ ಗಮನ, ಜೊತೆಗಾತಿ ಜೊತೆಗಾತಿ ಮಧುರ ನಮ್ಮಯ ಮಿಲನ. ಉಸಿರಲ್ಲಿ ನೀನಿರುವೆ, ನನ್ನಲ್ಲಿ ತುಂಬಿರುವೆ, ನೀನೆ ನನ್ನಯ ಜೀವನ, ಸಾಗಲಿ ಸುಖ ಪಯಣ. ಸಂಗಾತಿ ಸಂಪ್ರೀತಿ ಲಾ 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 ಲಾ.
ಹಾ, ನಾನಿನ್ ಬರ್ಲ ಡಾರ್ಲಿಂಗ್, ನನಗೋಸ್ಕರ ಅಣ್ಣ ಮನೆಯಲ್ಲಿ ದಾರಿ ಕಾಯ್ತಿರ್ತಾರೆ.
ಆಯ್ತು, ಆದಷ್ಟು ಬೇಗ ಇದಕ್ಕೊಂದು ಇತ್ಯರ್ಥ ಹಾಕ್.
ಶಂಕರ್, ಸುಮ್ಮನೆ ಯಾಕೆ ಕೆಟ್ಟದ್ದನ್ನ ವಿಚಾರ ಮಾಡ್ತೀಯಾ? ನೀನೇನು ಚಿಂತೆ ಮಾಡಬೇಡ, ನಾನೇ ಒಂದು ದಾರಿಗೆ ತರ್ತೀನಿ. ನೀನು ನಿನ್ನ ಮನೆಯ ಬಗ್ಗೆ ಅಷ್ಟೇ ವಿಚಾರಿಸು.
ಆಯ್ತು,
ನಾನಿನ್ ಬರ್ಲ ಡಾರ್ಲಿಂಗ್, ಬಾಯ್.
ಬಾಯ್.